ಹಾಗೆ ಕರಣ್ ಲಾಡ್ ಅವರು ಬರ್ದಿರ್ತಕ್ಕಂಥ ಎಲ್ಲ ವಿಚಾರಗಳನ್ನು ಓದ್ಕೋತ ಹೋದಾಗ ಅದು ಸಣ್ಣ ವಯಸ್ಸೇನಲ್ಲ, ಅದು ನಿಮ್ಗೆ 17 ವರ್ಷ 18 ವರ್ಷ ನಿಮಗೂ ಅನಿಸುತ್ತೆ. ಬಟ್ ಆ genes more than 5000 years genes, ಅದು ಮನುಷ್ಯ ಸಮಾಜದ ಜೀನ್ಸ್, ಅದು ಅದರೊಳಗೆ ಇರ್ತದದು. ಎಷ್ಟು ಭ್ರಮೆ ಇದೆ ಅಂತಂದ್ರೆ ಅಬಾಬಾಬಾಬಾಬಾಬಾಬಾಬಾ, ನಾನು ಮಾತಾಡೋದಿಲ್ಲ, ಟೈಮ್ ಇಲ್ಲ ನನಗೆ. ಯಾಕೆಂದ್ರೆ ಭ್ರಮಾಲೋಕದಲ್ಲಿ ಮನುಷ್ಯ ಉಟ್ಕೊಂಡ್ಬಿಟ್ಟಿದ್ದಾನೆ. ಎಷ್ಟು ಭ್ರಮೆ ಇದೆ ಅಂದ್ರೆ ಮನುಷ್ಯನಿಗೆ. ನೋಡ್ರಿ, ಅವರು ಹೇಳ್ತಾ ಇದ್ರು, ಯಾವುದ್ರ ಬಗ್ಗೆ ಬರೆದಿದ್ದಾರೆ, ಮಧ್ಯಸ್ಥಿಕೆ ಬೇಡ ಅಂತ ಬರೆದಿದ್ದಾರೆ, ಪೂಜಾರಿಯ ಮಧ್ಯಸ್ಥಿಕೆ ಬೇಡ ಅಂತ ಬರೆದಿದ್ದಾರೆ ಅಂತ. ಎಷ್ಟು ಸುಂದರ ಬರೀತಾನೆ ಬಸವಣ್ಣ, ಎಷ್ಟು ಸುಂದರವಾಗಿ ಬರೀತಾನೆ ಅಂತಂದ್ರೆ ಜಗತ್ತಿಗೆ ಬಸವಣ್ಣನ ಸಾಲು ನಿಮಗೆ ಇದೊಂದು ವಚನ ಸಾಲು ಗೊತ್ತಾಗ್ಬಿಟ್ರೆ ಪಾಪ ಆ ಹುಡುಗ ಬರೆದಿರ್ತಕ್ಕಂಥ ಸಾಲು ಎಲ್ಲರಿಗೂ ಅರ್ಥ ಆಗ್ತದೆ. ಮಧ್ಯಸ್ಥಿಕೆನೇ ಬೇಡ, ಪೂಜಾರಿಗಳು ಬೇಡ, ಪುರೋಹಿತರುಗಳು ಬೇಡ, ಪಂಚಾಂಗದವರು ಬೇಡ, ನಮ್ಮಂತ ಸ್ವಾಮಿಗಳ ಮೀಡಿಯೇಟರ್ ಬೇಡ. ಅಂದ್ರೆ ಧ್ಯಾನ ಅಲ್ಲ, ತತ್ವ ಅಂತ ಹೇಳಿದ್ರೆ ಮೋಕ್ಷ ಅಲ್ಲ. ತತ್ವ ಅಂತ ಹೇಳಿದ್ರೆ ಅದೆಲ್ಲೋ ದೇವಲೋಕ ಇದೆ, ಅಲ್ಲಿ ರಂಬೆಯರಿದ್ದಾರೆ, ಊರ್ವಶಿಯರಿದ್ದಾರೆ, ಮೇನಕೆಯರಿದ್ದಾರೆ, ತಿಲೋತ್ತಮೆಯರಿದ್ದಾರೆ, ಇವೆಲ್ಲವಿದೆ ಅನ್ನತಕ್ಕಂಥದ್ದಲ್ಲ. ಆಚಾರವೇ ಸ್ವರ್ಗ, ಅನಾಚಾರವೇ ನರಕ. ದುರ್ಜನರಿಗಿಂತ ಸಜ್ಜನರು ಬಹಳ ಡೇಂಜರ್ ಅಂತ ಹೇಳ್ತಾರೆ. ಯಾಕೆ ಸಜ್ಜನರು ಬಹಳ ಡೇಂಜರ್ ಅಂದ್ರೆ, ದುರ್ಜನರು ಒಂದೇ ಕೆಲಸ ಮಾಡಿಬಿಡ್ತಾರೆ. ನೋ, ದುರ್ಜನರು ಒಂದೇ ಕೆಲಸ ಮಾಡ್ತಾರೆ, ಸಜ್ಜನರು ಎಂತ ಕೆಲಸ ಮಾಡ್ತಾರಂತಂದ್ರೆ ನಮ್ಗೆ ಯಾಕ್ರಿ ಬೇಕು ಅಂತ ಹೇಳಿದ್ರೆ ಎಲ್ಲವನ್ನು ಬೆಳೆಸ್ತಕ್ಕಂಥವ್ರು ಸಜ್ಜನರಾಗಿರ್ತಾರೆ ಈ ಜಗತ್ತಿನಲ್ಲಿ. 1924ರಲ್ಲಿ ಬೆಳಗಾವಿನಲ್ಲಿ ಕಾಂಗ್ರೆಸ್ ಅಧಿವೇಶನಕ್ಕೆ ಬಂದಂತಹ ಈ 100ನೇ ಶತಮಾನ, ಈಗ 24ಕ್ಕೆ ಕಾಂಗ್ರೆಸ್ಗೆ 13ನೇ ವರ್ಷ ಆಗ್ತದೆ. ಅದಕ್ಕೆ ಲಾಡವ್ರಿಗೆ ಹೇಳ್ತಾನೆ, ಈ 100ನೇ ಶತಮಾನೋತ್ಸವದಲ್ಲಿ ನೀವು ಹರ್ಡೇಕರ್ ಮಂಜಪ್ಪನವರ ಸಮಗ್ರ ಸಾಹಿತ್ಯವನ್ನು ಕರ್ನಾಟಕ ಸರ್ಕಾರದಿಂದ ಬಿಡುಗಡೆ ಮಾಡತಕ್ಕಂಥ ಕೆಲಸ ಕಾರ್ಯಗಳನ್ನು ಮಾಡಬೇಕು ಅಂತ ಹೇಳ್ತಕ್ಕಂಥ. ಯಾಕೆಂತಂದ್ರೆ 1924ರಲ್ಲಿ ಬೆಳಗಾವಿಗೆ ಕಾಂಗ್ರೆಸ್ ಅಧಿವೇಶನಕ್ಕೆ ಬಂದಾಗ ಗಾಂಧೀಜಿಗೆ ಬಸವಣ್ಣನವನ್ನ ಪರಿಚಯಿಸುವುದು ಹರ್ಡೇಕರ್ ಮಂಜಪ್ಪನವರು. ಗಾಂಧೀಜಿಗೆ ಹರ್ಡೇಕರ್ ಮಂಜಪ್ಪನವರು ಪರಿಚಯಿಸ್ತಾರೆ. ಆ ಸಂದರ್ಭದಲ್ಲಿ ಗಾಂಧೀಜಿಯವರಿಗೆ ಹಿಂದಿ ಒಳಗಡೆ ಆ ಪುಸ್ತಕವನ್ನು ಕೊಟ್ಟು ಪರಿಚಯಿಸ್ತಾರೆ. ಅವಾಗ ಗಾಂಧೀಜಿ ಒಂದು ಸಂದೇಶವನ್ನು ಕೊಡ್ತಾರೆ. ಅವತ್ತು 24ರಲ್ಲಿ ಬೆಳಗಾವಿ ಕಾಂಗ್ರೆಸ್ ಅಧಿವೇಶನದಲ್ಲಿ ನಾನು ಬಸವಣ್ಣನ ಬೀದಿಯಲ್ಲಿ ನಡೆದು ಬರುತ್ತಿದ್ದೆ, ಬಸವಣ್ಣನವರು ಸಿದ್ಧಪುರುಷರಾಗಿದ್ದರು, ನಾನು ಸಾಧಕನಾಗಿದ್ದೆ, ಬಸವೇಶ್ವರರು ಆಚರಿಸಿ ಉಪದೇಶಿಸಿದ ತತ್ವಗಳನ್ನು ಮೆಚ್ಚಿಕೊಂಡಿದ್ದೇನೆ. ನಾವು ಈಗಂತೂ ನಮ್ಮಂತ ಸ್ವಾಮಿಗಳು ಮಾತಾಡೋದೇ ಕಷ್ಟ, ಸ್ವತಂತ್ರತೆ ಕಳ್ಕೊಂಡ್ಬಿಟ್ಟಿದೀವಿ, ಭಯ, ಏ ಕೊಂದು ಬಿಡ್ತೀವಿ ನೋಡು ಹಂಗ ಮಾತಾಡ್ತಿದ್ರೆ, ಧರ್ಮ ವಿರೋಧಿ ನೀನು, ಸಮಾಜ ವಿರೋಧಿ ನೀನು, ನೀನ್ ಧರ್ಮ ದೇವರ ವಿರೋಧಿ. ನಮ್ಮ ಅಸ್ಮಿತೆಗೆ ನಾವೇ ಕೊಡ್ಲಿ ಪೆಟ್ಟನ್ನು ಕೊಟ್ಟುವಂತ ಕಾಲ ಈ ದಿನಮಾನಕ್ಕ. ನಾನು ಹಾಕಿದ ಗಿಡ ನನ್ನ ಮುಂದೆ ಬೆಳೆಯಿತು, ನಾನೇಕೆ ಬೆಳೆಯಲಿಲ್ಲ? ಇದು ಏಕೆ ಲೋಕಾಯುಕ್ತರು ಇದನ್ನು ಹಿಡಿಯಲಿಲ್ಲ? ಇದೇಕೆ ಪರಪ್ಪಾಗ್ರಹಾರಕ್ಕೆ ಹೋಗಲಿಲ್ಲ?
ಸೋಮವಾರ ಊಟ ಬಿಟ್ಟಾವ್ರಿ, ಮಂಗಳವಾರ ಬಿಟ್ಟಾವ, ಬಾಳೆಹಣ್ಣು ಬಿಟ್ಟಾವ, ಗೋಧಿ ಬಿಟ್ಟಾವ. ಎದಕ್ಕೆ ಬಿಟ್ಟು? ದೇವ್ರಿಗೆ ಬಿಟ್ಟು. ಎದಕ್ಕೆ ಬಿಟ್ಟು? ದೇವ್ರಿಗೆ. ಎದಕ್ಕೆ ಬಿಟ್ಟು? ತುಪ್ಪ. ಅದಕ್ಕೆ ಒಬ್ಬ ಕವಿ ಬರ್ದನ, ಉಪ್ಪು ಬಿಟ್ಟವರನ್ನು ಕಂಡೆ, ತುಪ್ಪ ಬಿಟ್ಟವರನ್ನು ಕಂಡೆ, ತಪ್ಪು ಬಿಟ್ಟವರನ್ನು ಒಬ್ಬರನ್ನು ಕಾಣೆ. ಪಾಡುವುದು ಹೇಳುವುದು ಎಲ್ಲ ಮಾಡ್ರಿ. ಚೆನ್ನಾಗಿ ಒಳ್ಳೆ ಫಿಲಂ ರೆಕಾರ್ಡ್ ಹಾಡಿ. ನನ್ನಿಂದ ನೀನು ದೂರಾಗಿ ಹೋದೆ, ದೂರಾಗಿ ಹೋಗಿ ಬಯಲಲ್ಲಿ ನಿಂತೆ, ಈ ಬಯಲು ದಾರಿಯ ಲತೆಯಾಗಿ ಬಂದೆ, ಬಾನಲ್ಲು ನೀನೆ ಭೂಮಿಯಲ್ಲೂ ನೀನೆ, ಲಲ ಲಲ ಲ ಲಲ ಲಲ. ಏ, ಈ ಹಾಡು ಹಾಡೋಣ ಇವ ಸ್ವಾಮಿ ಅಲ್ಲ. ಈ ರೀತಿಯ ಚಿಂತನೆಗಳು ಹೋಗಬೇಕು. ಜೀವನವನ್ನು ಚೆನ್ನಾಗಿ ಅನುಭವಿಸಿ. ಸರ್ವರಿಗೂ ಶುಭ.